ಭಾವುಕರಾಗಿ ಮಾತಾಡಿದ್ರು ಅಥವಾ ತನ್ನ ತಂದೆಯ ತಾಯಿಯ ಮೇಲಿನ ಪ್ರೀತಿಯಿಂದ ಮಾತಾಡಿದ್ರು, ಒಂದು ಅಕ್ಷರವನ್ನೂ ಬಿಡದೆ ಸಂಪೂರ್ಣವಾಗಿ ಅವರ ಜೀವನ ವೃತ್ತಾಂತ ಮತ್ತು ಅವರ ನಡವಳಿಕೆ, ಅವರು ಕಲಾವಿದರಿಗಿದ್ದಂತಹ ಪ್ರೀತಿ ಎಲ್ಲವನ್ನೂ ಕೂಡ ಸುಜಾತ ಜಂಗಮಶೆಟ್ಟಿಯವರು ಈಗಾಗಲೇ ನಿಮ್ಮ ಮುಂದೆ ಪ್ರಸ್ತುತಪಡಿಸಿರೋದ್ರಿಂದ ನಾನು ಮತ್ತೆ ಮತ್ತೆ ಅದನ್ನು ಪುನರಾವರ್ತನೆ ಮಾಡಿ ನಿಮ್ಮ ಸಮಯವನ್ನು ಹಾಳು ಮಾಡೋದಿಲ್ಲ. ಆದರೆ ಒಂದಂತೂ ಸತ್ಯ, ಎಸ್.ಬಿ. ಜಂಗಮಶೆಟ್ಟಿಯವರು ಮತ್ತು ಸುಭದ್ರಾ ದೇವಿ ಜಂಗಮಶೆಟ್ಟಿಯವರು ತಮ್ಮ ಜೀವನದ ಬಹುಭಾಗವನ್ನು ತಾವು ಗಳಿಸಿದ್ದನ್ನು ಉಳಿಸಿಕೊಳ್ಳದೆ ಕಲಾವಿದರಿಗಾಗಿ ಅರ್ಪಿಸಿದ್ದನ್ನು ನಾವು ಅವರ ಮಾತುಗಳಲ್ಲಿ ಗಮನಿಸಬಹುದಾಗಿದೆ. ಜೊತೆಗೆ ಅವರಿಗೆ ಒಬ್ಬ ಸಂಗೀತ, ಸಾಹಿತ್ಯ, ಸಂಸ್ಕೃತಿಯ ಪೋಷಕರಾಗಿ ಈ ನಾಡಿನ ಜನತೆ ಹೇಗಿರಬೇಕು ಅನ್ನೋದನ್ನ ಶ್ರೀಮತಿ ಜಂಗಮಶೆಟ್ಟಿ ಮತ್ತು ಶ್ರೀ ಜಂಗಮಶೆಟ್ಟಿ ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವರಿಬ್ಬರಿಗೂ ಕೂಡ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಇದ್ದೀನಿ. ಆತ್ಮೀಯರೇ, ಅವರು ಮಾಡಿ ಹೋಗಿರಬಹುದು, ಆದರೆ ಆ ಕಾರ್ಯವನ್ನು ಮುಂದುವರಿಸಿಕೊಂಡು ಹೋಗ್ತುವಂಥ ಕೆಲಸವನ್ನ ಸುಜಾತ ಜಂಗಮಶೆಟ್ಟಿಯವರು ಬಹಳ ನಿಷ್ಠೆಯಿಂದ ಮಾಡ್ತಾ ಇದ್ದಾರೆ. ನಾನು ಕಳೆದ ಹಲವಾರು ವರ್ಷಗಳಿಂದ ನನಗೆ ಪ್ರೊಫೆಸರ್ ಎಸ್.ಟಿ. ಸಿದ್ದರಾಮಯ್ಯನವರಾಗಿರ್ಬೋದು, ಇನ್ನೂ ಬೇರೆ ಬೇರೆ ಸಾಹಿತಿಗಳು ಇವ್ರ ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥವ್ರು ಹೇಳ್ತಕ್ಕಂಥ ಮಾತು ಕೇಳಿದಾಗ ನಾನು ಸುಜಾತ ಜಂಗಮಶೆಟ್ಟಿಯವರ ಈ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೆ. ಯಾಕೆ ಅಂದರೆ ನಿಜವಾಗ್ಲೂ ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಯಾರಿಗೆ ಪ್ರಶಸ್ತಿ ಸಲ್ಲಬೇಕೋ ಅಂಥವರನ್ನ ಹುಡುಕಿ ಪ್ರಶಸ್ತಿ ಕೊಡ್ತಾ ಇರ್ತಕ್ಕಂಥ ಒಂದು ಅತ್ಯುತ್ತಮವಾದಂಥ ಕೆಲಸವನ್ನ ಸುಜಾತ ಜಂಗಮಶೆಟ್ಟಿ ಮಾಡ್ತಾ ಇದ್ದಾರೆ. ನೋಡಿ, ಪ್ರಶಸ್ತಿ ಆಯ್ಕೆ ಸಮಿತಿನಲ್ಲಿ ಇವತ್ತು ಇರ್ತಕ್ಕಂಥವರು ಸನ್ಮಾನ್ಯ ಎಲ್.ಬಿ. ಶೇಖ್ ಮಾಸ್ಟ್ರು, ಶಾಂತ, ಇನ್ನೂ ಹಲವಾರು ಜನ. ಯಾಕಂದ್ರೆ ನಮ್ಮ ಈ ಶೇಖ್ ಮಾಸ್ಟ್ರು ಹೇಗೆ ಅಂದರೆ ಅತ್ಯಂತ ಪ್ರಾಮಾಣಿಕವಾಗಿ ರಂಗಭೂಮಿಯನ್ನೇ ತನ್ನ ಉಸಿರಾಗಿಸಿಕೊಂಡು ಕೆಲಸ ಮಾಡ್ತಿರ್ತಕ್ಕಂಥವರು ಸನ್ಮಾನ್ಯ L.B. Sheikh master. L.B. Sheikh master, Shanta ಇವರೆಲ್ಲ ಇದ್ದಾರೆ ಅಂದಾಗ ಸಹಜವಾಗಿಯೇ ಆ ಪ್ರಶಸ್ತಿಗಳು ನಿಜವಾಗ್ಲೂ ಕೂಡ ಅರ್ಹರಿಗೆ ಸಿಗ್ತವೆ ಅನ್ನೋದ್ರೊಳಗಡೆ ಯಾವುದೇ ಸಂಶಯ ಇರೋದಿಲ್ಲ. ಹಾಗಾಗಿ ಈ ವರ್ಷ ನಿಜವಾಗ್ಲೂ ಕೂಡ ಪುರುಷೋತ್ತಮ ಹಂದ್ಯಾಳ್ ಅವರಿಗೆ, ರಾಧಿಕಾ ಬೇವಿನಕಟ್ಟಿ ಅವರಿಗೆ ಈ ಪ್ರಶಸ್ತಿ ಬಂದಿದೆ. ನನಗೆ ಪುರುಷೋತ್ತಮ ಹಂದ್ಯಾಳ ಅವರು ಹೊಸಬರಲ್ಲ.
ನಾನು ಹಂಪಿಯ ಉತ್ಸವದಲ್ಲಿ ನಾನು ಸುಮಾರು 16 ವರ್ಷಗಳ ಕಾಲ ಇಡೀ ಉತ್ಸವದ ಒಂದು ಸಾಂಸ್ಕೃತಿಕ ಜವಾಬ್ದಾರಿಯನ್ನು ತೆಗೆದುಕೊಂಡು ಕಾರ್ಯನಿರ್ವಹಿಸಿದಂಥವ್ರು. ಆ ಸಂದರ್ಭದಲ್ಲಿ ನಾನು ಹಂದ್ಯಾಳ ಅವರ ಅಭಿನಯನೂ ನೋಡಿದ್ದೀನಿ. ಯಾಕಂದರೆ ಅವರು ಒಂದು ವರ್ಷ ಮಾಡಿಲ್ಲ, ನನಗನ್ಸೋ ಪ್ರಕಾರ ಒಂದು 5-6 ವರ್ಷ ನಾಟಕಗಳು ಮಾಡಿರ್ಬೋದು ಆ ಹಂಪಿ ಉತ್ಸವದ ವೇದಿಕೆಯಲ್ಲಿ. ಅದು ಮುಖ್ಯ ವೇದಿಕೆಯಲ್ಲಿ, ರಂಗಭೂಮಿ ವೇದಿಕೆಯಲ್ಲಿ ನಾಲ್ಕಾರು ಕಡೆ ನಾವು ಮಾಡಿಸ್ತಾ ಇದ್ದೋ, ಅಲ್ಲಿ ನಾಟಕ ಮಾಡಿದ್ದಾರೆ. ಅತ್ಯುತ್ತಮ ನಟರಲ್ಲಿ ಸನ್ಮಾನ್ಯ ಹಂದ್ಯಾಳ ಅವರು ಕೂಡ ಒಬ್ಬರು. ಅವರಿಗೆ ಇವತ್ತು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸ್ತಾ ಇರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಕೆಲಸ. ಹಾಗಾಗಿ ನಾನು ಸುಜಾತ ಜಂಗಮಶೆಟ್ಟಿ ಮತ್ತು ತಂಡದವರಿಗೆ ಹಾಗೂ ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕೆ ಆಗಮಿಸಿದಂಥ ಹಂದ್ಯಾಳ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ರಾಧಿಕಾ ಬೇವಿನಕಟ್ಟಿಯವರ ವಿಚಾರಗಳನ್ನು ನಾನು ಓದಿದಾಗ ಮತ್ತು ಶೇಖ್ ಮಾಸ್ಟರ್ ಮಾತನ್ನು ಕೇಳಿದಾಗ ನಿಜವಾಗ್ಲೂ ಕೂಡ ಆ ಪ್ರಶಸ್ತಿಗೆ ರಾಧಿಕಾ ಅವರು ಅರ್ಹರಾಗಿದ್ದಾರೆ. ಏಣಗಿ ನಟರಾಜನ ಜೊತೆ ನಾಟಕಗಳನ್ನು ಮಾಡ್ತಾರೆ. ಏಣಗಿ ನಟರಾಜ ಒಬ್ಬ ಅತ್ಯುತ್ತಮವಾದಂಥ ಏಣಗಿ ಬಾಳಪ್ಪ ತಂದೆಯನ್ನ ಮೀರಿಸಿದ ಮಗ ಅಂತ ಯಾರಾದರೂ ಇದ್ರೆ ಅದು ಏಣಗಿ ಬಾಳಪ್ಪನ ಮಗ ರಂಗಭೂಮಿನಲ್ಲಿ. ಅಂತಹ ಒಬ್ಬ ಅದ್ಭುತ ನಟ ಏಣಗಿ ನಟರಾಜ. ಅವನ ಆ ಗರಡಿನಲ್ಲಿ ರಾಧಿಕಾ ಅವರು ಪಳಗಿರ್ತಕ್ಕಂಥದ್ದು, ಅವ್ರ ಜೊತೆ ನಾಟಕ ಮಾಡಿರ್ತಕ್ಕಂಥದ್ದು ಅದು ಬಹಳ ಸಂತೋಷದ ವಿಚಾರ. ಯಾಕಂದ್ರೆ ಯಾವುದೇ ವಿಚಾರದಲ್ಲಿ, ಅಭಿನಯದ ವಿಚಾರದಲ್ಲಿ ಯಾರಿಗೂ ರಾಜಿ ಆಗ್ತಿದ್ದವನಲ್ಲ ನಟರಾಜ. ಅವನ ಬೇರೆ ಬೇರೆ ಹವ್ಯಾಸಗಳು ನಮಗೆ ಹಿಡಿಸ್ತಿರ ಹೋಗ್ಬೋದು, ಆದರೆ ಅಭಿನಯದ ವಿಚಾರದಲ್ಲಿ ಮಾತ್ರ ಅವನು ಅತ್ಯಂತ ಶ್ರೇಷ್ಠವಾಗಿದ್ದಂಥವನು ನಟರಾಜ. ನಿಮಗೆ ಬಾಳಪ್ಪನವ್ರ ಬಗ್ಗೆ ಗೊತ್ತಿರ್ಬೋದು. ಬಹುಶಃ ಉತ್ತರ ಕರ್ನಾಟಕದಲ್ಲಿ ಸಾವಿರಾರು ಮನೆಗಳಲ್ಲಿ ಬಸವೇಶ್ವರರನ್ನ ಪೂಜೆ ಮಾಡ್ತಿದ್ರಲ್ಲ, ಆ ಬಸವಣ್ಣನ ಫೋಟೋ ಏಣಗಿ ಬಾಳಪ್ಪನವ್ರದ್ದಾಗಿತ್ತು. ಅಂದ್ರೆ ಅಷ್ಟು ಮಟ್ಟಿಗೆ ಅವರು ಬಸವಣ್ಣನ ಪಾತ್ರವನ್ನ ಒಳವಕ್ಕೂ ಅಭಿನಯಿಸ್ತಾ ಇದ್ದಂಥವರು ಸನ್ಮಾನ್ಯ ಏಣಗಿ ಬಾಳಪ್ಪನವರು. ಅಂಥವರ ಕಂಪನಿನಲ್ಲಿ ನಾಟಕ ಮಾಡಿರ್ತಕ್ಕಂಥವರು ರಾಧಿಕಾ ಅವರು. ಅವ್ರಿಗೂ ಸಹ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಆತ್ಮೀಯರೇ, ಇವತ್ತು ರಂಗಭೂಮಿ ಅಂತಕ್ಕಂಥದ್ದು ಅಷ್ಟೇ ಅಲ್ಲ, ಸಾಂಸ್ಕೃತಿಕ ಕ್ಷೇತ್ರ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರೋ ಹಾಗೆ ವಶೀಲಿ ಬಾಜಿಗಳ ಒಂದು ದೊಡ್ಡ ಸಂತನೆ ಆಗೋಗಿದೆ. ಒಂದು ಪಕ್ಷ ಬಂದಾಗ ಆ ಪಕ್ಷದ ವಕ್ತಾರಗಳಿಗೆ ಪ್ರಶಸ್ತಿ, ಸ್ಥಾನ ಅವೆಲ್ಲ ಸಿಗ್ತವೆ. ಇನ್ನೊಂದು ಪಕ್ಷ ಅಧಿಕಾರಕ್ಕೆ ಬಂದಾಗ ಇನ್ನೊಂದು ಪಕ್ಷದವ್ರಿಗೆ ಸಿಗುತ್ತೆ. ನನಗೆ ಅಧಿಕಾರ ಬಂದ ಸ್ಥಾನ ಸಿಕ್ಕಿರೋದು ಕೂಡ ಒಂದು ಪಕ್ಷ, ಇನ್ನೊಂದು. ಯಾಕಂದ್ರೆ ಎಲ್ಲವೂ ಕೂಡ ಸಹಜವಾಗಿ ಹಾಗೇ ನಡ್ಕೊಂಡು ಬಂದ್ಬಿಟ್ಟಿದೆ, ಸಹಜ ಅನ್ನೋ ರೀತಿನಲ್ಲಿ.
ಆದರೂ ಕೂಡ ನಾನು ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತಿನ ಪರಿಸ್ಥಿತಿಯನ್ನು ಗಮನಿಸಿದಾಗ ಸಾಹಿತಿಗಳು, ಕಲಾವಿದರ ಮೇಲಿನ ಜವಾಬ್ದಾರಿ ಬಹಳ ದೊಡ್ಡದಾಗಿದೆ. ನೀವೆಲ್ಲ ನೋಡ್ತಾ ಇದ್ದೀರಿ, ಇಡೀ ದೇಶದ ಒಂದು ರಾಜಕೀಯ ಚಿತ್ರವನ್ನು ನೋಡಿದಾಗ ರಂಗಭೂಮಿ, ಚಲನಚಿತ್ರ, ಕಿರುತೆರೆ ಈ ಮೂರು ಕೂಡ ಬಹಳ ಡೆಲ್ ಆಗೋಗ್ಬಿಟ್ಟಿದ್ದಾವೆ. ಯಾಕೆ ಅಂದರೆ ರಾಜಕಾರಣದಲ್ಲಿ ನಾವೇನು ಸಿನಿಮಾದಲ್ಲಿ, ನಾಟಕದಲ್ಲಿ ತೋರಿಸಿ ಜನಗಳನ್ನ ಮನರಂಜಿಸ್ಬೋದಾಗಿತ್ತು, ಅವೆಲ್ಲವನ್ನು ಕೂಡ ರಾಜಕಾರಣಿಗಳು ನಿಜವಾಗಿ ಕೂಡ ಮಾಡಿ ತೋರಿಸ್ತಾ ಇದ್ದಾರೆ. ಅವರೇ ಮಾಡ್ತಾ ಇದ್ದಾರೆ. ಯಾವ ನಟನಿಗಿಂತ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಭ್ರಷ್ಟಾಚಾರ ಮಾಡೋದ್ರಲ್ಲಾಗಿರ್ಬೋದು, ಅನಾಚಾರ ಮಾಡೋದ್ರಲ್ಲಾಗಿರ್ಬೋದು, ಲೈಂಗಿಕತೆಯಲ್ಲಾಗಿರ್ಬಹುದು. ಏನ್ರಿ, ಒಂದೇ ಫ್ಯಾಮಿಲಿನಲ್ಲಿ 3 ಜನ ಜೈಲಿಗೆ ಹೋಗ್ಬಿಡ್ತಾರೆ, ಅದೇ ಒಂದೇ ವಿಚಾರಕ್ಕೋಸ್ಕರ. ಹಿಂಗೆ ಇದು ಒಳ್ಳೆ ಸಿನಿಮಾ ಮಾಡೋಕ್ಕೆ ಯೋಗ್ಯವಾಗಿರ್ತಕ್ಕಂಥ ಸಬ್ಜೆಕ್ಟು. ಆ ಥರ ಇವತ್ತೇನಾಗಿದೆ, ಭ್ರಷ್ಟಾಚಾರ ಮಾಡೋಕ್ಕೆ ಕೋಟ್ಯಾಂತರ ರೂಪಾಯಿ ಏಕಾಏಕಿ ಗುಳುಂ ಆಗ್ಬಿಡ್ತದೆ, ಮಾಯ ಆಗ್ಬಿಡುತ್ತೆ. ಎಷ್ಟು ಒಳ್ಳೊಳ್ಳೆ ಥೀಮ್ಗಳು, ಕತೆಗಳು ಇದ್ದಾವೆ. ಇವಾಗ ಈ ದೇಶದಲ್ಲಿ ಮಣಿಪುರ ಅಂತ ಕಡೆಗಳಲ್ಲಿ ಎಷ್ಟು ಅಸಹ್ಯ ಆಗುತ್ತೆ ಅಂದರೆ, ಒಬ್ಬ ಮಹಿಳೆಯನ್ನ ಬೆತ್ತಲೆ ಮಾಡಿ ಮೆರವಣಿಗೆ ಮಾಡ್ತಾರೆ ಅಂತ ಅಂದರೆ ಇದು ನಾಗರಿಕ ಸಮಾಜನ? ನಾವೆಲ್ಲ ಯೋಚನೆ ಮಾಡಬೇಕು. ಇಂತಹ ಸ್ಥಿತಿನಲ್ಲಿ ಕಲಾವಿದರ ಜವಾಬ್ದಾರಿ ಜಾಸ್ತಿ ಆಗಿರ್ತದೆ. ಚುನಾವಣೆಯಲ್ಲಿ ಬಾಂಡ್ಗಳ ಮೂಲಕ ಭ್ರಷ್ಟಾಚಾರ ಮಾಡೋದಿರ್ಬೋದು, ನಿಗಮಗಳಲ್ಲಿ ಭ್ರಷ್ಟಾಚಾರ ಮಾಡೋದಿರ್ಬೋದು. ಒಬ್ಬ ಅಂಬಾನಿ ಅನ್ನೋ ಮಗನ ಮದುವೆನ ಇವತ್ತು ನಾಚಿಕೆ ಆಗೋದಿಲ್ವ ಅಂಬಾನಿಗೆ? ದೇಶದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಹೊಟ್ಟೆಗಿಲ್ದಿರ ಸಾಯ್ತಾ ಇದ್ದಾರೆ. ಒಂದು ಮದುವೆ ಮಾಡೋಕ್ಕೆ ಸಾಮೂಹಿಕ ವಿವಾಹಗಳನ್ನ ಮಾಡಿ ಅಂತ ನಾವೆಲ್ಲ ಹೇಳ್ತಿದ್ದೀವಿ. ನನ್ನ ಹತ್ರ ದುಡ್ಡಿದೆ ಅಂತ ತೋರಿಸ್ಕೊಳ್ಳೋದಿಕ್ಕೆ ಎಷ್ಟು ವೈಭವದಿಂದ ಮದುವೆ, 3 ತಿಂಗಳು ಒಂದು ಮದುವೆ, ಆ ಮದುವೆಗೆ 5,500 ಕೋಟಿ ರೂಪಾಯಿ ಖರ್ಚು ಮಾಡ್ತಾನೆ. 5,500 ಕೋಟಿ ರೂಪಾಯಿ ತಾನು ಬೆವರು ಸುರಿಸಿ ದುಡಿದಂತೂ ಅಲ್ಲ, ಆ ದುಡ್ಡೆಲ್ಲವೂ ಕೂಡ ನಮ್ಮ ಜನಸಾಮಾನ್ಯರ ದುಡ್ಡು ರಾಜಕಾರಣಿಗಳ ಮುಖಾಂತರ ಅವನಿಗೆ ಸೇರಿರ್ತಕ್ಕಂಥದ್ದು ಅನ್ನೋ ಪರಿಜ್ಞಾನ ಕೂಡ ಅವನಿಗಿಲ್ಲ, ಅವನು ಮಾಡ್ತಾನೆ. ಅದನ್ನ ನಮ್ಮ ಚಾನೆಲ್ನವರು ಅತ್ಯಂತ ದೊಡ್ಡ ವೈಭವದ ಮದುವೆ, ಶತಮಾನದ ಮದುವೆ, ಪ್ರಪಂಚದ ಅದ್ಭುತವಾದ ಮದುವೆ ಅಂತ ತೋರಿಸ್ತಾರೆ. ನಾಚಿಕೆ ಆಗೋದಿಲ್ವಾ? ನಮ್ಮ ಮಾಧ್ಯಮಗಳಿಗಾದ್ರೂ ಅದ್ರ ಬಗ್ಗೆ ಗೌರವ ಬೇಡವಾ? ಇಂಥ ಸ್ಥಿತಿಗೆ ನಾವು ತಲುಪಿರ್ತಕ್ಕಂಥ ಸಂದರ್ಭದಲ್ಲಿ ರಂಗಭೂಮಿ, ಸಾಹಿತ್ಯ, ಸಂಸ್ಕೃತಿ ಕ್ಷೇತ್ರಗಳು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡುವಂಥ ಅವಶ್ಯಕತೆ ಇದೆ. ಇವತ್ತು ನಮ್ಮ ಜವಾಬ್ದಾರಿ ಜಾಸ್ತಿ ಇದೆ. ನಾವೆಲ್ಲರೂ ಕೂಡ ಇವನ್ನ ಎತ್ತಿ ತೋರಿಸ್ಬೇಕು, ಜನಗಳ ಮುಂದೆ ಬಿಚ್ಚಿಡಬೇಕು. ಇಂಥವರು ಇಂತಹ ದ್ರೋಹ ಮಾಡ್ತಾ ಇದ್ದಾರೆ, ಅವನು ಯಾವುದೇ ಪಕ್ಷದವನಾಗಿರಲಿ, ಯಾವುದೇ ಜಾತಿಯವನಾಗಿರಲಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಭ್ರಷ್ಟಾಚಾರ ಮಾಡಲಿ, ಏನಾದ್ರು ಮಾಡಲಿ, ಅವನು ನಮ್ಮ ಜಾತಿಯವರು, ಅವ್ನು ಓಟ್ ಹಾಕ್ಬಿಡೋಣ, ಇವ್ನು ನಮ್ಮ ಧರ್ಮ, ಅವ್ನು ಓಟ್ ಹಾಕ್ಬಿಡೋಣ. ನೋಡ್ರಿ, ನಾವು ಬದಲಾಗ್ದಿರ ಹೋದ್ರೆ ನಿಜವಾಗ್ಲೂ ಈ ಸಮಾಜನ ಬದಲಾಯಿಸಕ್ಕೆ, ಈ ವ್ಯವಸ್ಥೆಯನ್ನ ಬದಲಾಯಿಸಕ್ಕೆ ಸಾಧ್ಯ ಇಲ್ಲ. DVG ಒಂದ್ ಕಡೆ ಹೇಳ್ತಾರೆ, ಸರಕಾರ.